ಎಂಟನೇ ವರ್ಷದ Vaddarse Raghuram Shaetty ಪತ್ರಿಕೋದ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭದ ಈ ಹೊತ್ತಿನಲ್ಲಿ ಸಂಭ್ರಮದ ನಮ್ಮ ಕಾರ್ಯಕ್ರಮವನ್ನ ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಅವರು ಜ್ಯೋತಿಯನ್ನು ಬೆಳಗಿಸುವ ಮೂಲಕವಾಗಿ ಉದ್ಘಾಟನೆಗೊಳಿಸಿದ್ದಾರೆ. ಇದು Vaddarse Raghuram Shaetty ಹೆಸರಿನಲ್ಲಿ ಬ್ರಹ್ಮಾವರ ಪತ್ರಕರ್ತರ ಸಂಘ ಕೊಡಮಾಡುವಂತ ಎಂಟನೆಯ ವರ್ಷದ ಕಾರ್ಯಕ್ರಮದಲ್ಲಿ ಈ ಬಾರಿ ಕನ್ನಡಪ್ರಭ ಪತ್ರಿಕೆಯ ಸಂಪಾದಕರಾದ Ravi Hegde ಅವರಿಗೆ ನಾವು Vaddarse Raghuram Shaetty ಪತ್ರಿಕೋದ್ಯಮ ಪ್ರಶಸ್ತಿಯನ್ನ ಪ್ರದಾನ ಮಾಡುವ ಈ ಹೊತ್ತಿನಲ್ಲಿ ವಿದ್ಯುಕ್ತವಾಗಿ ಇದೀಗ ನಾವು ಪ್ರಶಸ್ತಿಯನ್ನ ಪ್ರದಾನಿಸುವಂತ ಹೊತ್ತು ನಮ್ಮ ಹೆಮ್ಮೆಯ Ravi Hegde ಅವರು, ಅವರ ಬಗ್ಗೆ ಒಂದು ನುಡಿ ಚಿತ್ರಿಕೆ ಇದೆ. ವಸಂತ್ ಗಿಳಿಯಾರ್ ಧ್ವನಿಯಾಗಿದ್ದಾರೆ. ನಮ್ಮ ಪತ್ರಕರ್ತರಾದಂಥ ಹರೀಶ್ ಕಿರಣ್ ತುಂಗ ಇದನ್ನ ಸಂಕಲನಗೊಳಿಸಿದ್ದಾರೆ. ಈ ಸಂಭ್ರಮದ ಕಾರ್ಯಕ್ರಮಕ್ಕೆ ಬರೋಣ. ಇದೀಗ ನುಡಿ ಚಿತ್ರಿಕೆ.
Ravi Hegde ಕನ್ನಡ ಪತ್ರಿಕೋದ್ಯಮದ ಮಾಸ್ಟರ್ ಮೈಂಡ್. ಪದಸಾಲೆ ಸುದ್ದಿಮನೆಯ ಪಡಸಾಲೆಯ ಹಿನ್ನೆಲೆಯಲ್ಲೇ ಇದ್ದು ಅದಕ್ಕೆ ಸಾಫ್ಟ್ವೇರ್ ಟಚ್ ಕೊಟ್ಟು ಬೆರಳಂಚಿನ ಮಿಂಚಿನ ಅಚ್ಚರಿಗೆ ಕಾರಣರಾದ ಮೊದಲ ಸಂಪಾದಕ. ಪತ್ರಿಕೆಯ ವಿನ್ಯಾಸದ ನ್ಯಾಸ ಬದಲಿಸಿದ ಸೃಜನಶೀಲ. ಅದಕ್ಕೆ ಸಾಕ್ಷಿ ಎಂಬಂತೆ ಅತ್ಯುತ್ತಮ ವಿನ್ಯಾಸಕ್ಕೆ ಕನ್ನಡಪ್ರಭ ಪತ್ರಿಕೆ ಸತತ ಮೂರು ಸಾರಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನ ತನ್ನ ಮಡಿಲಿಗೆ ಬಾಚಿಕೊಂಡಿತ್ತು. ಹೆಗಡೆ ಕನ್ನಡ ಪತ್ರಿಕೋದ್ಯಮಕ್ಕೆ ಮೊತ್ತ ಮೊದಲ ಬಾರಿ ತಂತ್ರಜ್ಞಾನದ ಸ್ಪರ್ಶ ಒದಗಿಸಿ ಸೈ ಅಂತನ್ನಿಸಿಕೊಂಡವರು. ಒಂದು ತಲೆಮಾರಿನ ಪತ್ರಕರ್ತರಿಗೆ ಗುರಿಕಾರರಾಗಿದ್ದ ವೈಎನ್ಕೆ ಗರಡಿಯಲ್ಲಿ ಪಳಗಿದ ಬಲು ಗಟ್ಟಿ ಜಟ್ಟಿಗಳಲ್ಲಿ ಹೆಗಡೆಯೂ ಒಬ್ಬರು.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಮುನ್ನಡೆ ಎಂಬ ಸ್ಥಳೀಯ ಪತ್ರಿಕೆಯಲ್ಲಿ ತಾಲೀಮು ನಡೆಸಿದ್ದ ರವಿ ಹೆಗಡೆಯೊಳಗಿನ ಪತ್ರಕರ್ತನನ್ನ ಗಮನಿಸಿದ ಮುಂಗಾರು ಸಂಪಾದಕ ವಡ್ಡರ್ಸೆ ರಘುರಾಮ ಶೆಟ್ಟರು ಹೆಗಡೆಯವರನ್ನ ಕರೆದು ಸ್ಥಳೀಯ ವರದಿಗಾರನನ್ನಾಗಿ ಆಯ್ಕೆ ಮಾಡಿಕೊಂಡರು. ಅಲ್ಲಿಂದ ಹೆಗಡೆ ಆ ಕಾಲದ ದೈತ್ಯ ಪತ್ರಿಕೆ ಸಂಯುಕ್ತ ಕರ್ನಾಟಕದ ಬೆಂಗಳೂರು ಆವೃತ್ತಿಯಲ್ಲಿ ವರದಿಗಾರನಾಗಿ, ನಂತರ ಉಪಸಂಪಾದಕನಾಗಿ ಪತ್ರಿಕೋದ್ಯಮದ ಭೀಷ್ಮ ಶ್ಯಾಮರಾಯರಿಂದ ಭೇಷ್ ಎನಿಸಿಕೊಂಡರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕನ್ನಡಪ್ರಭ ಪತ್ರಿಕೆಗೆ ಸೇರಿ ಪತ್ರಿಕೆಯ ಸುದ್ದಿ ಸಂಪಾದಕ, ಕಾರ್ಯಕಾರಿ ಸಂಪಾದಕ, ಕೊನೆಗೆ ಮುಖ್ಯ ಸಂಪಾದಕರೂ ಆಗಿ ಅವಿರತವಾಗಿ ಶ್ರಮಿಸಿದರು. ಇಸವಿ ಎರಡ್ ಸಾವಿರದ ಒಂಬತ್ತರಲ್ಲಿ Suvarna News twenty four into seven ಸುದ್ದಿವಾಹಿನಿಯ ಸಂಪಾದಕರಾಗಿ ಅದನ್ನು ಸಂಪೂರ್ಣವಾಗಿ ಮಾರ್ಪಾಡು ಮಾಡಿ ದೃಶ್ಯವಾಹಿನಿಯ ರೂಪಾಂತರಕ್ಕೆ ಕಾರಣರಾಗಿ ಟ್ರೆಂಡ್ ಸೆಟ್ಟರ್ ಆಗಿ ಗುರುತಿಸಿಕೊಳ್ಳುತ್ತಾರೆ. ಅದು ಸುವರ್ಣ ವಾಹಿನಿಯ ಬ್ರಾಂಡಿಂಗ್ ಬದಲಾದ ಸುವರ್ಣ ಕಾಲ. ಮುನ್ನೆಲೆಯಲ್ಲಿ ರಂಗಣ್ಣ, ಹಿನ್ನೆಲೆಯಲ್ಲಿ ರವಿಯಣ್ಣ ಎಂಬಂತೆ ಆ ಕಾಲಕ್ಕೆ ರವಿರಂಗ ಜೋಡಿ ಸೃಷ್ಟಿಸಿದ ಟ್ರೆಂಡ್ ಇಂದಿಗೂ ಚರ್ಚೆಯಲ್ಲಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕರಾವಳಿ ಭಾಗದ ಹೀರೋ ಅಂತಲೇ ಗುರುತಿಸಿಕೊಂಡಿದ್ದ ಉದಯವಾಣಿ ಸಮೂಹದ ಸಂಪಾದಕರಾಗಿ ಪತ್ರಿಕೆಯ ಯಶೋಯಾನಕ್ಕೆ ತನ್ನ ದುಡಿಸಿಕೊಂಡು ಉದಯವಾಣಿ ರಾಜ್ಯಾದ್ಯಂತ ದೊಡ್ಡ ಅಲೆಯಲ್ಲಿ ಪ್ರಚಲಿತಕ್ಕೆ ಬರುವಂತೆ ಮಾಡಿದ ಖ್ಯಾತಿಯನ್ನ ಯಾರೇ ಆದರೂ ಒಪ್ಪಲೇಬೇಕು. ಪ್ರಿಂಟ್ ಮೀಡಿಯಾ ರೂಮಿಗೂ ವಿಡಿಯೋ ಕಾನ್ಫರೆನ್ಸ್ ತಂದು ಮೊಬೈಲ್ ಅಪ್ಲಿಕೇಶನ್ ವಿನ್ಯಾಸ ಮಾಡಿ ತ್ರೀ ಡಿ ಟೆಕ್ನಾಲಜಿಯನ್ನ ಪರಿಚಯಿಸಿ ಟೆಕ್ ಸ್ಯಾವಿ ಎಡಿಟರ್ ಎನ್ನುವ ಕೀರ್ತಿಗೆ ಪಾತ್ರರಾದದ್ದು the great Ravi Hegde. ಎರಡು ಸಾವಿರದ ಹದಿನೇಳರಲ್ಲಿ ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಚುಕ್ಕಾಣಿ ಹಿಡಿದು ಪ್ರಾದೇಶಿಕ ಭಾಷಾ ಮಾಧ್ಯಮ ಬ್ರ್ಯಾಂಡನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ವಿಸ್ತರಿಸಿದ ಹೊಸತನದ ರೂವಾರಿ ಇವರು. ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತದ ಅಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಜೊತೆ ಇಪ್ಪತ್ತೊಂದನೇ ಏಷ್ಯನ್ ಶೃಂಗಸಭೆಯ ವರದಿಗಾರಿಕೆಗೆ ಆಯ್ಕೆಯಾದ ಹೆಗ್ಗಳಿಕೆ ಹೆಗಡೆಯವರದ್ದು. America, Britain, France, Sweden, Belgium, Australia, Malaysia, Singapore, U A E, Cambodia, ದಕ್ಷಿಣ ಆಫ್ರಿಕಾ, ಚೀನಾ, ಹಾಂಗ್ಕಾಂಗ್, ಮಕಾವಾ ಹೀಗೆ ನಲವತ್ತಕ್ಕೂ ಹೆಚ್ಚು ದೇಶ ಸುತ್ತಿದ ಅನುಭವ ರವಿ ಹೆಗಡೆಯವರ ಬದುಕಿಗಿದೆ. ಕನ್ನಡ ಪತ್ರಿಕಾರಂಗಕ್ಕೆ ರವಿ ಹೆಗಡೆಯವರು ಸಲ್ಲಿಸಿದ ಸೇವೆಗೆ ಎರಡು ಸಾವಿರದ ಹದಿನೇಳನೇ ಸಾಲಿನಲ್ಲಿ ಕೆಂಪೇಗೌಡ ಪ್ರಶಸ್ತಿ, ಎರಡು ಸಾವಿರದ ಹದಿಮೂರರಲ್ಲಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ಎಂಬತ್ತೈದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಪುರಸ್ಕಾರ, ಬೆಂಗಳೂರು ಪ್ರೆಸ್ ಕ್ಲಬ್ ಕೊಡ ಮಾಡುವ ಪಿಸಿಬಿ ವಾರ್ಷಿಕ ಪತ್ರಿಕೋದ್ಯಮ ಪ್ರಶಸ್ತಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಡಿವಿಜಿ ದತ್ತಿ ಪುರಸ್ಕಾರ, ಪಬ್ಲಿಕ್ ರಿಲೇಷನ್ಸ್ ಕೌನ್ಸಿಲ್ ಆಫ್ ಇಂಡಿಯಾದ ವರ್ಷದ ಸಂವಹನಕಾರ ಪ್ರಶಸ್ತಿ, ರೌಂಡ್ ಟೇಬಲ್ ಇಂಡಿಯಾದ ಮೀಡಿಯಾ ಟೈಟನ್ ಅವಾರ್ಡ್, ಮಂತ್ರಾಲಯ ಶ್ರೀ ರಾಘವೇಂದ್ರ ಮಠದ ಮಾಧ್ಯಮ ಭಾನು ಪ್ರಶಸ್ತಿ, ಪತ್ರಿಕೋದ್ಯಮ ಭೀಷ್ಮ ಶಾಮರಾವ್ ಪ್ರಶಸ್ತಿ, ಇದೀಗ ಪ್ರತಿಷ್ಠಿತ Vaddarse Raghuram Shaetty ಪತ್ರಿಕೋದ್ಯಮ ಪುರಸ್ಕಾರವೂ ಸೇರಿದಂತೆ ದೇಶ ವಿದೇಶಗಳ ಸಂಘ ಸಂಸ್ಥೆಗಳು ನಲವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳಿಂದ ರವಿ ಹೆಗಡೆಯವರನ್ನ ಗೌರವಿಸಿ ಪುರಸ್ಕರಿಸಿವೆ. ಪ್ರೀತಿಯ ರವಿ ಹೆಗಡೆಯವರೇ, ಪತ್ರಿಕೋದ್ಯಮದಲ್ಲಿ ಬಹುತೇಕರು ಕಾಣಿಸಿಕೊಳ್ಳುವ ಓಟದಲ್ಲಿದ್ದರೆ ನೀವು ರಂಗಸ್ಥಳದ ಹಿಂದಿನ ಚೌಕಿಯ ಬಣ್ಣದ ಮನೆಯ ಕಲಾವಿದನಂತೆ ನಿಂತು ಗಟ್ಟಿ ಪತ್ರಿಕೋದ್ಯಮದ ಮಟ್ಟು ಪಟ್ಟು ಗುಟ್ಟುಗಳ ಬಲ್ಲವರು. ಪ್ರಚಾರ ತೀರದಿಂದ ತುಸು ದೂರವೇ ನಿಂತು ನಸುನಕ್ಕವರು. ನಿಮ್ಮಿಂದ ಪತ್ರಿಕೋದ್ಯಮದ ಪಾಠ ಓದಿಕೊಂಡ ನಿಮ್ಮ ಶಿಷ್ಯ ಕೋಟಿ ರಾಜ್ಯ ರಾಷ್ಟ್ರದ ಮೂಲೆ ಮೂಲೆಯಲ್ಲಿಯೂ ವಿಸ್ತರಿಸಿಕೊಂಡಿದ್ದಾರೆ. ಬಹುಶಃ ಅದುವೇ ನಿಮ್ಮ ವೃತ್ತಿಯಾನದ ಸಂತೃಪ್ತಿಗೆ ಕಾರಣವೂ ಇದ್ದಿರಬಹುದು.
ಕೋಟ ಶ್ರೀನಿವಾಸ ಪೂಜಾರಿ ಜೊತೆ ಇದ್ದಾರೆ. ಎಲ್ಲ ಅತಿಥಿಗಣ್ಯರ ಜೊತೆಯಾಗಿ ಈ ಪ್ರಶಸ್ತಿಯನ್ನು ಪ್ರದಾನಿಸುವಂತೆ ತಮ್ಮಲ್ಲಿ ಗೌರವದಿಂದ ವಿನಂತಿಸ್ತೇವೆ. ಸರ್, ಎಕ್ಕೊತ್ತಿಗೆ ಗೌರವದಿಂದ ವಿನಂತಿಸ್ತಾ ಇದ್ದೇವೆ. ಮೊದಲಿಗೆ ನಮ್ಮ ಪ್ರೀತಿಯ ರೇಷ್ಮೆಯ ಶಾಲು ನಿಮಗೆ ಶ್ರೀರಕ್ಷೆಯಾಗಲಿ, ನಾವು ಹಾಕುವಂತ ಮಣಿಸರ ನಿಮಗೆ ರಕ್ಷಣೆಯಾಗಿರಲಿ, ಮೈಸೂರು ಪೇಟ ನಿಮ್ಮನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಎನ್ನುವ ಹರಕೆ ಹಾರೈಕೆಯನ್ನು ಸಲ್ಲಿಸ್ತಾ ಫಲಪುಷ್ಪ ಸ್ಮರಣಿಕೆ ಮತ್ತು ಸನ್ಮಾನ ಪತ್ರವನ್ನು ಕೊಟ್ಟು ನಿಮ್ಮನ್ನ ಅಭಿನಂದಿಸ್ತೇವೆ, ಅಭಿವಂದಿಸ್ತೇವೆ. Vaddarse Raghuram Shaetty ಪತ್ರಿಕೋದ್ಯಮ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇದನ್ನ ತಮ್ಮ ಮಡಿಲಿಗೆ ಸಲ್ಲಿಸಿದ್ದೇವೆ, ತಮ್ಮ ಮಡದಿಗೆ ಅರ್ಪಿಸಿದ್ದೇವೆ. ನಮಗೆ ಹೆಮ್ಮೆ ಇದೆ. ಇದು ಎಂಟನೆಯ ವರ್ಷದ ಸಂಭ್ರಮದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಸಲ್ಲಿಸ್ತಾ Ravi Hegde ಅವರು ಈ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ, ಅಭಿವಂದನೆಗಳನ್ನ. ತಾವು ಮನತುಂಬಿ ಮಾತನಾಡುವಂತೆ ನಿಮ್ಮನ್ನ ಗೌರವದಿಂದ ಮಾತಿನ ಮಂಟಪಕ್ಕೆ ಬರಮಾಡಿಕೊಳ್ತೇನೆ ಸರ್, ಬನ್ನಿ.
ಮೊಟ್ಟ ಮೊದಲಿಗೆ ಬ್ರಹ್ಮಾವರ ತಾಲೂಕು ಪತ್ರಕರ್ತರ ಸಂಘಕ್ಕೆ, ಇದರ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ, ವಸಂತ್ ಗಿಳಿಯಾರವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ನನ್ನ ಜೀವನದಲ್ಲಿ ಒಂದು ವಿಶೇಷವಾದಂಥ ಗಳಿಗೆ. ಯಾಕೆಂದರೆ ನಾನು ಪತ್ರಿಕೋದ್ಯಮದ ಆರಂಭದ ದಿನದಲ್ಲಿ, ಪತ್ರಿಕೋದ್ಯಮ ಏನು ಅಂತ ಇನ್ನೂ ಕಲಿತಾ ಇರುವಂಥ ದಿನದಲ್ಲಿ, ಬರೀ ಪತ್ರಿಕೋದ್ಯಮದ ಹುಮ್ಮಸ್ಸು ಅಷ್ಟೇ ಇರುವಂಥ ದಿನದಲ್ಲಿ ನನಗೆ ಬಿಡಿ ಪತ್ರಗಾರನಾಗಿ, ಬಿಡಿ ವರದಿಗಾರನಾಗಿ ಒಂದು ಸಣ್ಣ ಪ್ರದೇಶದ ವರದಿಯನ್ನು ಮಾಡೋದಕ್ಕೆ ಅವಕಾಶವನ್ನು ನೀಡಿದಂಥ ಪತ್ರಿಕೆ ಮುಂಗಾರು. ಅದರ ಸಂಪಾದಕರು, ಸಂಸ್ಥಾಪಕರು, ನಿರ್ಮಾತೃರು, ಅದರ ಅಂತಃಶಕ್ತಿ Vaddarse Raghuram Shaetty ಅವರು. ಅವರು ನನಗೆ ಅವಕಾಶವನ್ನ ಕೊಟ್ಟಿದ್ರು.
ಅವಕಾಶಗಳು ಮೊದಲೇ ಸಿಕ್ಕದೆ ಹೋದರೆ ನಾವು ಆ ಕ್ಷೇತ್ರಕ್ಕೆ ಬರ್ತಿದ್ವೋ ಇಲ್ಲ. ಆದರೆ ಅವಕಾಶ ಸಿಕ್ಕಿದ ಕಾರಣದಿಂದಾಗಿ ಆ ಕ್ಷೇತ್ರದಲ್ಲಿ ಮುಂದುವರೆದು ವರೆದು ಸುಮಾರು ಒಂದು ಮೂವತ್ತೈದು ವರ್ಷದ ನಂತರ ಅವರ ಕಾರ್ಯಕ್ಷೇತ್ರವಾದಂತಹ ಈ ಪ್ರದೇಶದಲ್ಲಿ ಬಂದು ಅವರ ಹೆಸರಿನಲ್ಲಿಯೇ ಇರುವಂತಹ ಪ್ರಶಸ್ತಿಯನ್ನ ಸ್ವೀಕರಿಸೋದು ಜೀವನದಲ್ಲಿ ಎಲ್ಲರಿಗೂ ಬರುವಂತ ಒಂದು ಗಳಿಗೆ ಅಲ್ಲ. ಅಂತ ಗಳಿಗೆ ನನಗೆ ಬಂದಿದೆ. ಅದಕ್ಕೆ ಒಂದು ಧನ್ಯತಾ ಭಾವ ಆಗ್ತಾ ಇದೆ ನನಗೆ. ವೇದಿಕೆಯಲ್ಲಿ ಅನೇಕ ಗಣ್ಯರು ಇದ್ರು. ನನ್ನ ಆತ್ಮೀಯರಾದಂತಹ ಮೋಹನ್ ಆಳ್ವ ಅವರಿದ್ರು, ಜಿಲ್ಲಾಧಿಕಾರಿಯಾದಂತಹ ಡಾಕ್ಟರ್ ಕೆ ವಿದ್ಯಾಕುಮಾರಿ ಅವರಿದ್ದಾರೆ. ನಾವು ಅವ್ರ ಹತ್ರ ಮಾತಾಡುವಾಗ ಹೇಳ್ತಾ ಇದ್ದೆ, ನಮ್ಮ ಜಿಲ್ಲಾಧಿಕಾರಿಗಳು ಇಷ್ಟು ಸ್ಪಷ್ಟವಾಗಿ ಎಲ್ಲೂ ಕನ್ನಡವನ್ನು ಮಾತಾಡಲ್ಲ, ನೀವು ಬಹಳ ಚೆನ್ನಾಗಿ ಕನ್ನಡವನ್ನು ಮಾತಾಡ್ತಿದ್ದೀರಿ, ಬಹಳ ಸಂತೋಷ ಆಗ್ತಿದೆ ಅಂತ. ಜೋಗಿಯವರು ನನ್ನ ಬಗ್ಗೆ ಮಾತಾಡ್ತಾ ಸ್ವಲ್ಪ ಜಾಸ್ತಿನೇ ಹೇಳಿದ್ರು ಅಂತ ಅನ್ಸುತ್ತೆ ನನಗೆ. ನನ್ನ ಬಗ್ಗೆ ಪ್ರೀತಿ ಜಾಸ್ತಿ ಅವರಿಗೆ, ಅಥವಾ ಅವರ ಸಾಹಿತ್ಯದ ಕಲೆಗಾರಿಕೆಯಿಂದಾಗಿ ನಾನು ಮಾಡಿರೋ ಕೆಲಸ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇತ್ತು ನನಗೆ, ಇಷ್ಟೊಂದೆಲ್ಲ ಮಾಡಿದ್ದೀನ ಅಂತ ಅನಿಸ್ತಾ ಇತ್ತು ನನಗೆ. ಆ ಪ್ರಮಾಣದಲ್ಲಿ ಮಾತಾಡಿದ್ದಾರೆ. ನಿಮಗೆ ಒಂದು ಸ್ವಲ್ಪ ಧನ್ಯವಾದಗಳು. ಆಮೇಲೆ ನಾವು ವ್ಯಕ್ತಿತ್ವಕ್ಕೆ ಸಿಕ್ಕಿದಾಗ ನೀವು ಏನೇನು ಹೇಳಿದ್ದೀರಿ ಅದರ ಬಗ್ಗೆ ನನ್ನ ವಿರೋಧಗಳನ್ನ ಆಫ್ಲೈನಲ್ಲಿ ವ್ಯಕ್ತಪಡಿಸ್ತೀನಿ ಅಂತ. ಹಾಗೆ ನೋಡಕ್ ಹೋದ್ರೆ Vaddarse Raghuram Shaetty ಪತ್ರಿಕೋದ್ಯಮಕ್ಕೂ ನನ್ನ ಪತ್ರಿಕೋದ್ಯಮಕ್ಕೂ ಬಹಳ ವ್ಯತ್ಯಾಸ ಇದೆ. ಅವರ ದಾರಿಯೇ ಬೇರೆ, ನನ್ನ ದಾರಿಯೇ ಬೇರೆ. ಆದರೂ ಕೂಡ ಪತ್ರಿಕಾ ಈ ಪ್ರಶಸ್ತಿ, ಅವರ ಹೆಸರಿನ ಪ್ರಶಸ್ತಿ ನನ್ನ ಜೊತೆಗೆ ಸೇರಿ ನನ್ನ ಘನತೆಯನ್ನ, ನನ್ನ ಆ, ಮೌಲ್ಯವನ್ನ ಇದೆ. ಇವತ್ತು ಮಾಧ್ಯಮ ವಿಕೇಂದ್ರೀಕರಣ ಆಗಿದೆ. ಇದು ಯಾವುದೇ ಒಬ್ಬ ವ್ಯಕ್ತಿಯ ಒಂದು ಶಕ್ತಿಯ ಕೈಲಷ್ಟೇ ಇಲ್ಲ. ಇವತ್ತು ಮೊಬೈಲ್ ಇರುವಂತಹ, ಇಂಟರ್ನೆಟ್ ಸಂಪರ್ಕ ಇರುವಂತಹ ಪ್ರತಿಯೊಬ್ಬರು ಕೂಡ ಇವತ್ತು ಪತ್ರಕರ್ತರೇ. ಇವತ್ತು ಸತ್ಯವನ್ನ ಯಾರು ಬಚ್ಚಿಡಕ್ ಸಾಧ್ಯ ಇಲ್ಲ. ಒಬ್ಬರು ಅದನ್ನ ಬಚ್ಚಿಟ್ರೆ ಅದು ಇನ್ನೊಂದು ಕಡೆಗೆ ಅದನ್ನ ಹೊರಗಡೆಗೆ ತಗೊಂಡ್ಬರುವಂತಹ ಅನೇಕ ಸಾವಿರಾರು ಪತ್ರಕರ್ತರಿದ್ದಾರೆ. ಆದ್ರೆ Vaddarse Raghuram Shaetty ಕಾರ್ಯ ಮಾಡ್ತಾ ಇದ್ದಂಥ ಕಾಲಘಟ್ಟ ಏನಿತ್ತಲ್ಲ, ಅದು ಹಂಗಿರ್ಲಿಲ್ಲ. ಅದು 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 ಇನ್ನೂ ಕಷ್ಟದ ಪರಿಸ್ಥಿತಿಯಲ್ಲಿತ್ತು. ಅವರು ಬರೀ ಪತ್ರಿಕೋದ್ಯಮಿಯಾಗಿ ಅಷ್ಟೇ ಇರಬೇಕು ಅಂತ ಹೇಳಿದ್ದಿದ್ರೆ ಅವ್ರು ತಾವು ಕೆಲಸ ಮಾಡ್ತಾ ಇದ್ದಂತಹ ಪ್ರಜಾವಾಣಿಯಲ್ಲಿ ಕಂಟಿನ್ಯೂ ಮಾಡಿಬಿಟ್ಟಿದ್ದಾಗಿತ್ತು. ತುಂಬಾ ಒಳ್ಳೆಯ ಹೆಸರನ್ನ ಮಾಡಿದ್ರು, ಅನೇಕ ಶಿಷ್ಯರನ್ನ ಹುಟ್ಟಾಕಿದ್ರು, ಅತ್ಯುತ್ತಮವಾದಂಥ ವರದಿಗಳನ್ನ, ಬರಹಗಳನ್ನ ಕೊಡ್ತಾ ಇದ್ರು. ಅವರ ಪತ್ರಿಕೋದ್ಯಮದ ಏನೇನು ಕೊಡುಗೆಗಳನ್ನು ಸಾಧ್ಯ ಇತ್ತು, ಬರವಣಿಗೆಯ ಕೊಡುಗೆಗಳನ್ನ ಸಾಧ್ಯ ಇತ್ತು, ಅದೆಲ್ಲವನ್ನ ಕೊಡೋದಕ್ಕೆ ಅವರಿಗೆ ಸಾಧ್ಯ ಇತ್ತು. ಆದ್ರೆ ಅವರ ತುಡಿತ ಅದಾಗಿರ್ಲಿಲ್ಲ. ಅದರಿಂದ ಹೊರಗಡೆಗೆ ಬಂದು ಓದುಗರೇ ಒಡೆಯರಾಗಿರುವಂತ ಒಂದು ಪತ್ರಿಕೆಯನ್ನು ಮಾಡಬೇಕು. ಇದು ಯಾವುದೋ ಒಬ್ಬ ಧನವಂತನ ಆಸ್ತಿಯಾಗಿರ್ಬಾರ್ದು, ಇದೊಂದು ಉದ್ಯಮ ಆಗಬಾರ್ದು ಅನ್ನುವಂಥ ಒಂದು ಆಶಯವನ್ನ ಇಟ್ಕೊಂಡು ಪ್ರಾರಂಭ ಮಾಡಿದಂಥ ಪತ್ರಿಕೆ ಮುಂಗಾರು. ನನಗೆ ಹಾಗಾಗಿ ಮುಂಗಾರು ಒಂದು ಪತ್ರಿಕೆ ಅಂತ ಅನ್ಸಲ್ಲ, ಅದು ಬರೀ ಪತ್ರಿಕೆ ಅಷ್ಟೇ ಅಂತ ನನ್ಗೆ ಅನ್ಸಲ್ಲ. ಅದು ಒಂದು ಆಂದೋಲನ, ಅದೊಂದು ದೊಡ್ಡ ಆಂದೋಲನ. ಯಾಕೆ ಅಂತಂದ್ರೆ ಪತ್ರಿಕೆ ಅಂತಂದ್ರೆ ಇಟ್ಸ್ ಒಂದು ಪ್ರಾಡಕ್ಟ್, ಕಮಾಡಿಟಿ ತರ ಇರುತ್ತೆ. ಅದಕ್ಕೊಂದು ಆಯವ್ಯಯ ಲೆಕ್ಕ ಇರುತ್ತೆ, ಅದಕ್ಕೊಂದು ಆದಾಯದ ಮೂಲ ಇರುತ್ತೆ, ಅದಕ್ಕೊಂದು ಖರ್ಚಿಗೆ ಒಂದು ಲೆಕ್ಕ ಇರುತ್ತೆ. ಅದು ಈ ಲೆಕ್ಕಾಚಾರದಲ್ಲೇ ನಡೀತಾ ಇರುವಂತಹ ಒಂದು ಪ್ರಾಡಕ್ಟ್ ಆಗಿರುತ್ತೆ ಅದು. ಆದ್ರೆ ಮುಂಗಾರು ಅದು ಯಾವ ಲೆಕ್ಕಾಚಾರವನ್ನು ಇಟ್ಕೊಂಡಿರ್ಲಿಲ್ಲ. ಅದು ದಲಿತರ, ದಮನಿತರ, ಬಡವರ, ಶೋಷಿತ ವರ್ಗದ ಧ್ವನಿಯಾಗಿ, ಬರೀ ಧ್ವನಿಯಷ್ಟೇ ಅಲ್ಲ, ಆ ಧ್ವನಿಗೆ ಒಂದು ಶಕ್ತಿಯನ್ನು ತುಂಬುವಂತಹ ಒಂದು ಶಕ್ತಿಶಾಲಿ ಆಯುಧವಾಗಿ ಅದನ್ನು ಅವರು ಕಂಡಿದ್ರು. ಅದನ್ನ ಇಡೀ ಅವರು ಪತ್ರಿಕೆಯನ್ನ ನಡೆಸಿದ್ದೇನಿತ್ತಲ್ಲ, ಯಾವುದೋ ಒಂದು ಪತ್ರಿಕೆ ಪ್ರಾಡಕ್ಟ್ ಅನ್ನು ನಡೆಸೋ ಥರದಲ್ಲಿ ನಡೆಸಿರ್ಲಿಲ್ಲ ಅವರು. ಅದೊಂದು ಆಂದೋಲನವಾಗಿ ತಗೊಂಡು ಒಂದು ಹೋರಾಟಗಾರರಂತೆ, ಸಾಮಾಜಿಕ ಹೋರಾಟಗಾರರಂತೆ ಅದನ್ನು ನಡೆಸಿರುವಂಥದ್ದು ಬಹಳ ಗಮನೀಯವಾದಂಥದ್ದು. ನನ್ನ ದಾರಿ ಅದಲ್ಲ. ನನ್ನ ದಾರಿ ತಂತ್ರಜ್ಞಾನ, ಸುದ್ದಿ ಮನೆಯ ಪರಿವರ್ತನೆ, ಸುದ್ದಿಯ ಮರುವ್ಯಾಖ್ಯಾನ, ಎಲ್ಲರನ್ನು ತಲುಪುವ ರೀತಿಯಲ್ಲಿ ನಾವು ಬೇರೆ ಬೇರೆಯ ಪ್ಲಾಟ್ಫಾರ್ಮ್ಗಳನ್ನು ಹುಡುಕೊಂಡು ಆದಷ್ಟು ಹೆಚ್ಚಿನ ಜನರನ್ನು ತಲುಪುವಂಥದ್ದು, ಇದು ನನ್ನ ಪತ್ರಿಕಾ ಯಾನ. ಆಯಾ ಕಾಲಘಟ್ಟದಲ್ಲಿ ಒಂದೊಂದು ಪತ್ರಿಕೆಗೆ, ಒಂದೊಂದು ಸಂಪಾದಕನಿಗೆ, ಒಂದೊಬ್ಬ ಆಂದೋಲನಕಾರನಿಗೆ ಒಂದೊಂದು ಕಾರ್ಯ ಕಾರ್ಯಶಕ್ತಿ ಇರುತ್ತೆ. ಉದಾಹರಣೆಗೆ ನಾವು ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಸ್ವಾತಂತ್ರ್ಯನೇ ಅವರ ಧ್ಯೇಯ ಆಗಿತ್ತು. ಆ ಪತ್ರಿಕೆ, ಎಲ್ಲ ಪತ್ರಿಕೆಗಳ ಉದ್ದೇಶ ಸ್ವಾತಂತ್ರ್ಯ ಪಡೆಯೋದಷ್ಟೇ ಆಗ್ತಾ ಇತ್ತು. ಆ ನಂತರದ ಬಂದಂಥ ಪತ್ರಿಕೆಗಳ ಧ್ಯೇಯ ಉದ್ದೇಶಗಳು ಬದಲಾಗ್ತಾ ಹೋಗ್ತಾ ಇದ್ದ ಹಾಗೇನೆ Vaddarse Raghuram Shaetty ಅವರು ಇರುವಂಥ ಕಾಲಘಟ್ಟದಲ್ಲಿ ಇರುವಂಥ ಅಸಮಾನತೆಯ ಹೋರಾಟಕ್ಕಾಗಿ, ದಮನಿತರಿಗೆ ಧ್ವನಿಯನ್ನು ಕೊಡೋದಕ್ಕಾಗಿ, ಅವರಿಗೆ ಶಕ್ತಿಯನ್ನು ಕೊಡುವ ಉದ್ದೇಶವನ್ನು ಏನಿಟ್ಕೊಂಡಿದ್ರಲ್ಲ, ಆ ಉದ್ದೇಶ ಈಗಿನ ಆ ಕಾಲಘಟ್ಟದಲ್ಲಿ ಬದಲಾಗಿದೆ. ಅದೀಗ ಈ ಸಮಾನತೆಯನ್ನು ಏನ್ ಕೇಳ್ತಿದ್ರು, ಧ್ವನಿಯನ್ನ ಏನ್ ಕೇಳ್ತಿದ್ರು, ಇದನ್ನೀಗ ಯಾವುದೋ ಒಬ್ಬ ಧನಿಕ ಕೊಡಬೇಕಾಗಿಲ್ಲ, ಇವರ ಧ್ವನಿಗೆ ಇನ್ನೊಬ್ಬ ಯಾರೋ ಶಕ್ತಿಯನ್ನು ಕೊಡಬೇಕಾಗಿಲ್ಲ. Digital is the great equaliser. ಇವತ್ತು ದುಡ್ಡಿರುವ ವ್ಯಕ್ತಿಗೆ ಎಷ್ಟು ಶಕ್ತಿ ಇದೆಯೋ, ಅವನ ಧ್ವನಿಗೆ ಎಷ್ಟು ಮಹತ್ವ ಇದೆಯೋ, ಏನೂ ಇಲ್ಲದ ಒಬ್ಬ ವ್ಯಕ್ತಿಯ ಧ್ವನಿಗೂ ಕೂಡ ಅಷ್ಟೇ ಶಕ್ತಿಯನ್ನ ಡಿಜಿಟಲ್ ಮಾಧ್ಯಮ ತಂದುಕೊಟ್ಟಿದೆ. ಮಾಧ್ಯಮ ಹೇಗೆ ಬದಲಾಗಿದೆ ಅನ್ನೋದಕ್ಕೆ ನೋಡಿ, ಅವತ್ತು ಒಂದು ಪತ್ರಿಕೆಯನ್ನ ಮುದ್ರಣ ಮಾಡೋದಕ್ಕೋಸ್ಕರ ಓದುಗರೇ ಒಡೆಯರಾಗಿರ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹೇಗೆ Vaddarse Raghuram Shaetty ಊರೂರುಗಳನ್ನು ತಿರುಗಿ ಅಲ್ಲಿಯ ಷೇರುದಾರರನ್ನು ಹುಡುಕಿ ಅವರಿಂದ ಪಡೆದ ಬಂಡವಾಳದಲ್ಲಿ ಯಾವುದೇ ರೀತಿಯಂಥ ಭರವಸೆಯನ್ನು ಕೊಡದೆ ಬಂಡವಾಳದಲ್ಲಿ ಆ ಪತ್ರಿಕೆಯನ್ನು ನಡೆಸೋದಕ್ಕೆ ಎಷ್ಟು ಕಷ್ಟವನ್ನು ಪಡ್ತಾ ಇದ್ರು. ಇವತ್ತಿನ ಪತ್ರಿಕೋದ್ಯಮ ಹೇಗಾಗಿದೆ ನೋಡಿ. ನಾವು ಇವತ್ತು ಕೂತಲ್ಲಿ ನಾವೀಗ ಮಾತಾಡ್ತಿರುವಾಗ ಈ ಕಾರ್ಯಕ್ರಮ ನೇರ ಪ್ರಸಾರ ಆಗ್ತಾ ಇದೆ. ನಾವಿಲ್ಲಿ ನೇರ ಪ್ರಸಾರವನ್ನು ನೋಡ್ತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು, ಎಷ್ಟೋ ಜನ ಹೊರಗಡೆಗೆ ನೇರ ಪ್ರಸಾರವನ್ನು ನೋಡ್ತಾ ಇರ್ಬೋದು. ಮೊಬೈಲ್ ಒಂದಿದ್ರೆ ಸಾಕು, ಎಲ್ಲರೂ ನೇರ ಪ್ರಸಾರವನ್ನು ನೋಡ್ತಿರ್ತಾರೆ. ಅಂದ್ರೆ ವರದಿಗಾರಿಕೆ ಹೇಗೆ ಬದಲಾಗಿದೆ ನೋಡಿ. ಅವತ್ತು ಅವರು ಒಂದು ಮುದ್ರಿಸಿ ಅದನ್ನು ಜನರನ್ನ ತಲುಪಿಸೋದಕ್ಕೆ ಎಷ್ಟು ಕಷ್ಟವನ್ನು ಪಡ್ತಾ ಇದ್ರು. ಇವತ್ತು it is happening live. ನಮ್ಮ ಕಣ್ಣೆದುರುಗಡೆಗೆ ಪತ್ರಿಕೋದ್ಯಮ ನೇರ ಪ್ರಸಾರ ಆಗ್ತಾ ಇದೆ. ಈ ತಂತ್ರಜ್ಞಾನ ಇದನ್ನ ತಂದಿರ್ಬೋದು, ಆದ್ರೆ ಅದರ ಪತ್ರಿಕೋದ್ಯಮದ ಅಂತಃಸತ್ವ ಏನು ಅಂತಂದ್ರೆ ನೇರ, ದಿಟ್ಟ, ನಿರಂತರವಾಗಿರುವಂಥದ್ದು. ಅವತ್ತು ವಡ್ಡರ್ಸಿಯವರ ಧ್ಯೇಯ ಕೂಡ ಅದೇ ಆಗಿತ್ತು. ಅವರಷ್ಟು ನೇರವಾಗಿ ನಿಷ್ಠುರವಾಗಿ ಮಾತನಾಡುವಂತಹ ಪತ್ರಕರ್ತರು ಬಹಳ ವಿರಳ. ಅದೇ ಒಂದು ಧ್ಯೇಯ ವಾಕ್ಯವನ್ನ ಇಟ್ಕೊಂಡು ಮಾಧ್ಯಮನ ನಡೆಸ್ತಾ ಇರುವಂತಹ ಹುದ್ದೆಯಲ್ಲಿ ನಾನಿದ್ದೇನೆ. ಇವತ್ತು ನಾನು ಯಾವ ಪ್ರಧಾನ ಸಂಪಾದಕವಾಗಿ ಅಧಿಕಾರ ನಡೆಸ್ತಾ ಇರುವಂತಹ ಸುವರ್ಣ ನ್ಯೂಸ್ ಆಗಲಿ, ಕನ್ನಡಪ್ರಭ ಆಗಲಿ, ನಮ್ಮ ಧ್ಯೇಯ ವಾಕ್ಯ ಕೂಡ ನೇರ, ದಿಟ್ಟ, ನಿರಂತರ. ಅದು ಒಂದು ವಿಚಾರದಲ್ಲಿ ನನಗೂ ಅವ್ರಿಗೂ ಸಾಮ್ಯತೆ ಇದ್ರೂ ಕೂಡ ಉಳಿದ ಅನೇಕ ವಿಚಾರಗಳಲ್ಲಿ ನಾನು ವಡ್ಡರ್ಸಿಯವರಿಗಿಂತ ಒಂಚೂರು ಭಿನ್ನ. ನಾನೇನಾದ್ರೂ ಒಡೆ ವಡ್ಡರ್ಸಿ ಅವ್ರ ಜೊತೆ ಇದ್ರೆ ಅವ್ರು ದೊಡ್ಡ ಶಕ್ತಿ ಆಗ್ತಿದ್ದೆ ಅಂತ ನಾನು ಹೇಳ್ತಾ ಇರೋ ಕಾರಣನೂ ಅದೇನೆ. ವಡ್ಡರ್ಸಿ ಅವರು ಪತ್ರಿಕೋದ್ಯಮದಲ್ಲಿ ಅವರ ಧ್ಯೇಯಗಳಲ್ಲಿ ಅವರ ಉದ್ದೇಶಗಳಲ್ಲಿ ಎಷ್ಟೇ ಅದ್ಭುತವಾಗಿದ್ರು ಕೂಡ ಅವರೇ ಒಪ್ಕೊಂಡಿದ್ರು, ನಾನು ಲೆಕ್ಕಾಚಾರ ಬಂದಿರ್ ಗೊತ್ತಾಗ್ಲಿಲ್ಲ ನನಗೆ. ಆ ಲೆಕ್ಕಾಚಾರ ಏನಾದ್ರು ಬಂದಿದ್ದಿದ್ರೆ ಮುಂಗಾರು ಮುಚ್ಚೋಗುವಂಥ ಪ್ರಮೇಯ ಬರ್ತಿರ್ಲಿಲ್ಲ. ಸೊ ಈ ಪತ್ರಿಕೆ ಅನ್ನುವಂಥದ್ದು ಲೆಕ್ಕಾಚಾರದಲ್ಲಿ ನಡಿಬೇಕೋ ಬೇಡವೋ ಅನ್ನುವಂಥ ಒಂದು ಸಣ್ಣ ಜಿಜ್ಞಾಸೆ ಇದೆ. ನನ್ನ ಅನಿಸಿಕೆಯ ಪ್ರಕಾರ ಪತ್ರಿಕೆ ಸ್ವತಂತ್ರವಾಗಿ ನಡೆಯುವ ಸ್ಥಿತಿಯಲ್ಲಿ ಯಾವತ್ತೂ ಇರಬೇಕು. ಅಂದ್ರೆ ಇದರ ಧ್ವನಿ ಯಾವತ್ತೂ ಅಡಗಬಾರದು, ಇದು ಯಾವತ್ತೂ ನಿರಂತರವಾಗಿರ್ಬೇಕು. ಆವಾಗ ನಾವು ಏನ್ ಹೇಳಬೇಕು, ನಾವು ಯಾವ ರೀತಿಯ ಹೋರಾಟವನ್ನು ಮಾಡಬೇಕು, ಅದೆಲ್ಲದಕ್ಕೂ ಒಂದು ವೇದಿಕೆ ಸಿಗುತ್ತೆ. ಆ ವೇದಿಕೆಯೇ ಇಲ್ಲ ಅಂತಂದ್ಬಿಟ್ರೆ ಇಡೀ ಹೋರಾಟ, ಇಡೀ ಆಂದೋಲನ ನಿಂತೋಗ್ಬಿಡುತ್ತೆ. ಹಾಗಾಗಿ ನಾವು ಮಾಧ್ಯಮ ಅನ್ನುವಂಥದ್ದು ಇವತ್ತು ಉಳ್ಕೋಬೇಕಾಗಿದೆ, ಉಳಿಸ್ಕೋಬೇಕಾಗಿದೆ. ಇದರ ಜವಾಬ್ದಾರಿ ಸಂಪಾದಕರು ಅಥವಾ ಒಂದು ಸಂಸ್ಥೆಯ ಮೇಲಷ್ಟೇ ಅಲ್ಲ, ಆ ಜನರ ಮೇಲಿದೆ, ಓದುಗರ ಮೇಲಿದೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಬಹಳ ಮುಖ್ಯವಾದಂಥ ವಿಚಾರ ಇದು. ಇವತ್ತು ಒಂದು ಮಾಧ್ಯಮವನ್ನ, ಒಂದು ಆ ಕ್ರೆಡಿಬಲ್ ಅಂತ ಮಾಧ್ಯಮ ಅಂತ ಏನ್ ಹೇಳ್ತೀವಿ, ಆ ನಿಷ್ಪಕ್ಷಪಾತವಾಗಿ ಮತ್ತು ಆ ಅದರ ವಿಶ್ವಾಸಾರ್ಹವಾಗಿ ಯಾವ ಮಾಧ್ಯಮ ಇದೆ ಅದನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಸಮಾಜದ್ದು ಮತ್ತು ಓದುಗರದ್ದು ಆಗಿರುತ್ತೆ. ಆ ಕರ್ತವ್ಯವನ್ನೇನಾದರೂ ಜನರು ಅವತ್ತು ನಿರ್ವಹಿಸದಿದ್ರೆ ಇವತ್ತು ಮುಂಗಾರು ಇವತ್ತು ಕೂಡ ನಮ್ಮ ನಡುವೆ ಬಹಳ ಅದ್ಭುತವಾಗಿ ಜನರ ಧ್ವನಿಯಾಗಿ ಇರ್ತಾ ಇತ್ತು. ಈಗಲೂ ಕೂಡ ನಾನು ಹೇಳಿದ್ದು, ಉಳಿದ ಮಾಧ್ಯಮ ಯಾಕೆ ಉಳಿಸ್ಕೋಬೇಕು ಅಂತಂದ್ರೆ, ಇಡೀ ಮಾಧ್ಯಮ ವ್ಯವಸ್ಥೆ ಒಂದಷ್ಟು ಖರ್ಚಿನೊಂದಿಗೆ ನಡೀತಾ ಇರುತ್ತೆ. ಆ ಖರ್ಚು ಇಲ್ಲದೆ ಹೋದ್ರೆ ಮಾಧ್ಯಮ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಆ ಖರ್ಚು ಎರಡು ಕಡೆಯಿಂದ ಬರಬೇಕಾಗತ್ತೆ. ಒಂದಷ್ಟು ಖರ್ಚು ಓದುಗರು ಕೊಡುವಂಥದ್ದು, ಓದುಗರ ಕಾಂಟ್ರಿಬ್ಯೂಷನ್. ಇನ್ನೊಂದಿಷ್ಟು ಖರ್ಚು ಜಾಹೀರಾತುಗಾರರ ಕಾಂಟ್ರಿಬ್ಯೂಷನ್. ಜಾಹೀರಾತುದಾರರ ಕಾಂಟ್ರಿಬ್ಯೂಷನ್ ಇಲ್ಲದೆ ಕೂಡ, ಅವರ ಕೊಡುಗೆ ಇಲ್ಲದೆ ಕೂಡ ಏನಾದರೂ ಒಂದು ಮಾಧ್ಯಮ ನಡೀತಾ ಇದ್ರೆ ಅದು ಸಂಪೂರ್ಣ ಜನಪರವಾಗಿರುತ್ತೆ. ಯಾವಾಗ ಓದುಗರ ಕೊಡುಗೆಯೇ ಇಲ್ಲದೆ ಬರೀ ಜಾಹೀರಾತುದಾರರಿಂದನೇ ಮಾಧ್ಯಮ ನಡಿಬೇಕು ಅಂತ ಬರುತ್ತೆ, ಅದು ಓದುಗರ ಪರವಾಗಿರಲ್ಲ, ಅದು ಜಾಹೀರಾತುದಾರರ ಪರವಾಗಿರುತ್ತೆ. ಆದ್ದರಿಂದ ನಮ್ಮ ಓದುಗರ ಪರವಾಗಿ ಮಾಧ್ಯಮ ಉಳ್ಕೋಬೇಕು ಅಂತಂದ್ರೆ ಆ ಮಾಧ್ಯಮವನ್ನ ಉಳಿಸ್ಕೊಳ್ಳೋದ್ರಲ್ಲಿ ಸಮಾಜದ ಓದುಗರ ಕೊಡುಗೆ ಬಹಳ ಮುಖ್ಯವಾದಂಥದ್ದು. ಆ ಕೊಡುಗೆ ಇಲ್ಲದೆ ಜನರ ಪರವಾದಂಥ ಮಾಧ್ಯಮ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಪತ್ರಿಕೆಗಳಾಗ್ಲಿ ಅಥವಾ ನಾವು ದೃಶ್ಯ ಮಾಧ್ಯಮಗಳಾಗ್ಲಿ ಇದನ್ನ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಓದುಗರು ಮತ್ತು ನೋಡುಗರ ಮೇಲಿದೆ. ಈ ಜವಾಬ್ದಾರಿಯನ್ನ ನಾವೆಲ್ಲ ಸೇರಿ ನಿಭಾಯಿಸಬೇಕು. ಪತ್ರಿಕೋದ್ಯಮದಲ್ಲಿ ಯಾವ ಆದರ್ಶಗಳನ್ನ ವಡ್ಡರ್ಸೆಯವರು ಹಾಕಿಕೊಟ್ಟಿದ್ದಾರೋ ಅದನ್ನ ಮುಂದೆ ತಗೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಮೇಲಿದ್ರೆ, ಅದನ್ನ ಮುಂದುವರಿಸಿ ಹೋಗೋದಕ್ಕೆ ಆಶ್ರಯ ನೀಡಬೇಕಾದಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ನಾನು ಕೊನೆಯದಾಗಿ ಒಂದೇ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. Vaddarse Raghuram Shaetty ಅವರು ತಮ್ಮ ಜೀವನ ಪರ್ಯಂತ ಆದರ್ಶಪ್ರಾಯವಾಗಿ ಯಾವುದೇ ರೀತಿಯ ಭ್ರಷ್ಟಾಚಾರಗಳು ಇಲ್ಲದ ರೀತಿಯಲ್ಲಿ ಹೇಗೆ ಪತ್ರಿಕೋದ್ಯಮವನ್ನು ನಡೆಸಿದ್ರು, ಕೊನೆಯ ಉಸಿರಿನವರೆಗೂ ಅದನ್ನ ಪತ್ರಿಕೋದ್ಯಮ ಉಸಿರಾಡಿದ್ರು, ಆ ವಿಚಾರದಲ್ಲಿ ನಾನು ಕೂಡ ಅಷ್ಟೇ ನಿಮ್ಮ ಮುಂದೆ ಈ ವಿಚಾರವನ್ನು ಹೇಳ್ಕೊಳ್ಳೋದು, ಎದೆ ತಟ್ಟಿ ಹೇಳ್ಕೊಳ್ತೇನೆ. ಇಡೀ ನನ್ನ ಇಷ್ಟು ವರ್ಷದ ಅವಧಿಯಲ್ಲಿ ಒಂದೇ ಒಂದು ಭ್ರಷ್ಟಾಚಾರವನ್ನು ಮಾಡಿಲ್ಲ, ಇನ್ನು ಮುಂದೆ ಕೂಡ ಮಾಡಲ್ಲ. ಈ ವೇದಿಕೆಗೆ ನಾನು ಸಲ್ಲಿಸ್ತಾ ಇರುವಂತಹ ಗೌರವ ಇದು. ನಮಸ್ಕಾರ.